ಇಂದು ಶಿರಾನಗರದ ಮೆಹಬೂಬ್ ನಗರದಲ್ಲಿ ಮಸ್ಜಿದ್ ಎ ರಹಿಯೇ ರೆಹನಿಯಾ ಹಾಗೂ ಜಾಮಿಯಾ ಮಸ್ಜಿದ್ ಕಮಿಟಿ ವತಿಯಿಂದ ಹಿಜಾಮಾ ಕಾರ್ಯಕ್ರಮವು ಆಯೋಜಿಸಿದ್ದು, ತುಮಕೂರಿನ ಹೆಲ್ಲಸ್ ಕ್ಲಿನಿಕ್ ಅಂಡ್ ವೆಲ್ನೆಸ್ ಸೆಂಟರ್ನ ಡಾಕ್ಟರ್ ಉವೇಜ್ ಅಲಿ ಸಹಯೋಗದೊಂದಿಗೆ ಬೆಳಗ್ಗೆ 9 ಗಂಟೆಯಿಂದ ಶುರುವಾದ ಹಿಜಾಮಾ ಕಾರ್ಯಕ್ರಮದಲ್ಲಿ ಸುಮಾರು 300 ಜನ ಹಿಜಾಮಾ ಮಾಡಿಸಿದರು. ಈ ಸಂದರ್ಭದಲ್ಲಿ ರಜಾಯೇ ರೆಹನಿಯಾ ಮಸೀದಿಯ ಅಧ್ಯಕ್ಷರಾದ ಮುರದ್ ಪಾಷಾ, ಉಪಾಧ್ಯಕ್ಷರು ಶಫಿ ಉಲ್ಲಾ ಖಾನ್, ಶೇಖ್ ಸಾದಿಕ್ ನಸ್ರುಲ್ಲಾ, ಸಾಲಾರ್ ಅಮಾನ್ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
अस्सलाम वालेकुम। हिजामा इसे उर्दू में, इंग्लिश में कपिंग कहते हैं और हिजामा इसे उर्दू में कहते हैं। हिजामा के बहुत सारे बेनिफिट्स हैं। ಅಂದರೆ ಹಿಜಾಮದಲ್ಲಿ ಭಾಳ ಭಾಳ ಉಪಯೋಗ ಇದೆ. ಅಂದರೆ ಇದರಲ್ಲಿ ಹಿಜಾಮ ಮಾಡಿಸಿದರೆ blood circulation, muscle spasm, joint pain, arthritis ಏನಾರಿದ್ದರೆ ಎಲ್ಲ ಹೋಗುತ್ತೆ. ಮತ್ತು ಇದು 50 ವರ್ಷ ಆದಮೇಲೆ ಅವ್ರಿಗೆ ಮಾಡಿಸ್ಬೇಕು. ಮತ್ತು ಕಾರ್ಡಿಯಾಕ್ ಅರೆಸ್ಟು ಮತ್ತು heart attack, high blood pressure ಇರ್ತಾರಲ್ಲ, ಅವ್ರಿಗೆ ಮಾಡ್ಸೋಂಗಿಲ್ಲ. ಮತ್ತು ಡಯಾಬಿಟಿಕ್ ಪೇಷಂಟಿಗೆ ಮಾಡ್ಸೋಂಗಿಲ್ಲ. ಮತ್ತು ಇದು ಒಳ್ಳೆಯದು. ಆ್ಯಂಡ್ ಮುಸ್ಲಿಂ ಜನದಲ್ಲಿ ಇದು ಸುನ್ನತು ಅಂತ ಹೇಳ್ತಾರೆ. ಇದು ಮಾಡಿಸ್ಬೇಕು, ಒಳ್ಳೆಯದು. ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಒಳ್ಳೆಯದಾಗುತ್ತೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಾಲಾ ವಬರ್ಕಾತುಹು. ಈ ದಿನ ಮಸ್ಜಿದ್ ರಜಾಯ್ ರೆಹಾನಿಯಾ ಅಹ್ಲ ಸುನ್ನತ್ ವಲ್ ಜಮಾತ್ ಈ ಮಸೀದಿ ಅಧ್ಯಕ್ಷರು ಮತ್ತು ಅವರು ಪಂಗ ಸೇರಿ ಇವತ್ತು ಹಿಜಾಬ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ರು. ಅದರಲ್ಲಿ ಭಾಳ ಮಂದಿ ಬಂದು ಎಲ್ಲ ಊರಿನ ಪ್ರತಿ ಮಸೀದಿಯ ಒಬ್ಬೊಬ್ಬರು ಅಂತ ಹೇಳಿ ಒಂದು 10 ಜನ ಸೇರಿ ಇಲ್ಲಿ ಬಂದು ಇವತ್ತು ಹಿಜಾಮ ಮಾಡಿಸ್ತಿದ್ದಾರೆ. ಈಗ ತನಕ 11 ಗಂಟೆ ಸುಮಾರು ತನಕ ಒಂದು 100 ಜನ ಮಾಡಿದ್ದಾರೆ. ಇನ್ನ ಸಾಯಂಕಾಲ 4 ಗಂಟೆವರೆಗೆ ಮಾಡಿಸ್ತಿದ್ದೀವಿ. ಇದರಲ್ಲಿ ಏನು ಲಾಭ ಇದೆ? ಇದು ನಮ್ಮ ಹುಜೂರ್ ಸಲ್ಲಲ್ಲಾಹು ತಬಾರಕ ತಆಲಾ ಅಲೈಹಿ ವಸಲ್ಲಂ ಅವ್ರದ್ದು ಸುನ್ನತ್. ಅಂದರೆ ಅವರು ಮಾಡಿಸಿರೋದು ಕೆಲಸ ಅವರು ಮಾಡಿಸಿದ್ದಾರೆ, ಅದಕ್ಕೆ ಅದು ಸಲುವಾಗಿ ನಾವು ಮಾಡಿಸ್ಬೇಕು. ಅದ್ರ ಸಲುವಾಗಿ ಇವತ್ತು ಇಲ್ಲಿ ಇಟ್ಟಿದ್ದಾರೆ ರಜಾ ರೆಹಾನಿಯ ಮಸೀದಿ ಅಧ್ಯಕ್ಷರು. ಇದಕ್ಕೆ ಪ್ರೋತ್ಸಾಹ ಬಹಳ ಜನ ನೀಡಿದ್ದಾರೆ. ಅವರು ಯಾರ್ಯಾರು ಇದಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ ಅವರು ಎಲ್ಲರಿಗೂ ಧನ್ಯವಾದಗಳನ್ನು ನಮ್ಮ ಮುರಾದ್ ಪಾಷಾ ಅಧ್ಯಕ್ಷರ ಕಡೆಯಿಂದ ಹೇಳ್ತೀವಿ. ಮತ್ತೆ ಹಿಂಗೆ ಕೆಲಸವನ್ನು ಎಲ್ಲರೂ ಮಾಡಲಿ ಅಂತ ನಾವು ಹೇಳ್ತೀವಿ. ಮತ್ತೆ ನಮ್ಮದು 10 ವರ್ಷದಿಂದ ಜಾಮಿಯಾ ಗೌಸದ ಮದ್ರಸಾ ಅದು ಬಂದ್ ಆಗ್ಬಿಟ್ಟಿತ್ತು. ಅದಕ್ಕೂ ನಮ್ಮ ಮುರಾದ್ ಅಧ್ಯಕ್ಷರು ಮತ್ತೆ ನಮ್ಮ ವಸೀಂ ಸದರ್ ಜೀವನ್ ಬಿಡಿ ವಸೀಂ ಅಧ್ಯಕ್ಷರು ಅಲ್ಲಿ, ಮತ್ತೆ ನಮ್ಮ ರಫೀಕ್ ಅಲ್ಲಿಂದ ವೈಸ್ ಪ್ರೆಸಿಡೆಂಟ್, ವಸೀಂ ನಮ್ಮ ಸೆಕ್ರೆಟ್ರಿ, ಇವರೆಲ್ಲರೂ ಸೇರಿ ಅದಕ್ಕೂ ಇದೇ ಕೆಲಸ ಮಾಡಿದ್ದಾರೆ. ನಾನು ಏನು ಹೇಳಕ್ ಬಯಸ್ತೀನಿ ಅಂದ್ರೆ, ಎಲ್ಲರೂ ಈ ತರಾನೇ ಇವ್ರು ಮಾಡಿದ್ದಾರೆ ಮುರಾದ್ ಅವರು, ಹಿಂಗೆ ನೀವು ಬೇರೆಯವರು ಹಿಂಗೆ ಮಾಡಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ.
ಈಗ ಹಿಜಾಮ ಮಾಡ್ತಿದ್ದಾರೆ ಮೊದಲನೇ ಸರಿ.
ಹಾ.
ಏನ್ ಅನ್ಸುತ್ತೆ?
ಒಳ್ಳೇದು ಅನ್ನಿಸ್ತಿದೆ. ಹಿಂಗೆ ಮಾಡಲಿ. ಈ ಸಲ ಅವರು ಮುರಾದ್ ಅವರು ಈ ಸಲ ಹಿಜಾಮ ಮಾಡಿಸಿದ್ದಾರೆ, ಮುಂದಿನ ಸಲ ಹೆಲ್ತ್ ಕ್ಯಾಂಪ್ ಇಡ್ಲಿ ಅಂತ ನಾವು ಅವರಿಗೆ ಹೇಳಕ್ಕೆ ಬಯಸ್ತೀನಿ ನಾನು.
ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ತೆ. ರಜಾ ರೆಹನ ಮಸೀದಿ ಅಧ್ಯಕ್ಷರ ಕಡೆಯಿಂದ ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತಿದ್ದೀನಿ. ತಿರ್ಗಿ ಏನಂದರೆ ಹಿಜಾಮ ಮಾಡ್ಸೋಣ ಅಂತ ನಮಗೆ ಭಾಳ ಕನಸಿತ್ತು. ಇದು ಹಿಜಾಮ ಏನಕ್ಕೆ ಮಾಡ್ಸೋಣ ಅಂದರೆ ನಮ್ಮ ಆಕ ಸಲಾಂ ಸಲಾಂ ಅಂತ ಸುನ್ನತ್ ಇದು. ಇದೀಗ ಹಿಜಾಮ ಮಾಡಿಸಿದ್ದೀನಿ. ಈಗ 300 ಆಗಿತ್ತು, ಈಗ 9 ಗಂಟೆಯಿಂದ ಈಗ 100 ಆಗಿದ್ದೆ. ಇನ್ನು ಮಿಕ್ಕಿರೋದು 4 ಗಂಟೆ ತನಕ ಟೈಮ್ ಐತೆ. ಎಲ್ಲರೂ ಬಂದು ಮಾಡಿಸ್ಕೊಂಡು ಹೋಗ್ರಿ. ತಿರ್ಗಿ ಇದು ಮಾಡಿಸಿದ್ರೆ ಭಾಳ ಒಳ್ಳೆಯದು ಅಂತ ಹೇಳಿ ನಾನು ಮುಗಿಸ್ತೀನಿ.